ಡಿವೈಎಫ್ಐ ರಾಜ್ಯ ಮಟ್ಟದ ಕಾರ್ಯಾಗಾರ ಉಮರ್ ಫಂಕ್ಷನ್ ಹಾಲ್ನಲ್ಲಿ ದಿನಾಂಕ 24, 25 2 ದಿನಗಳ ಕಾರ್ಯಾಗಾರ. ಶಿಕ್ಷಣ, ಉದ್ಯೋಗ, ಆರೋಗ್ಯ ರಕ್ಷಣೆಯ ಹಕ್ಕಿಗಾಗಿ ಡಿವೈಎಫ್ಐ ಹಮ್ಮಿಕೊಂಡಿದ್ದ ರಾಜ್ಯ ಸಂಘಟನಾ ಕಾರ್ಯಾಗಾರವನ್ನು ಉದ್ಘಾಟಿಸಿದ ರಾಜ್ಯಸಭಾ ಸದಸ್ಯ ಹಾಗೂ ಡಿವೈಎಫ್ಐನ ರಾಷ್ಟ್ರೀಯ ಅಧ್ಯಕ್ಷ ಎ.ಎ. ರಹೀಂ, ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗುತ್ತಿದೆ. ಆದರೆ ಸರ್ಕಾರಗಳು ಮಾತ್ರ ಉದ್ಯೋಗ ಸೃಷ್ಟಿಸುವ ಬದಲು ಖಾಸಗೀಕರಣಕ್ಕೆ ಮಣೆ ಹಾಕುತ್ತಿವೆ. ಮುನೀರ್ ಕಾಟಿಪಳ್ಳ ಜಿಂದಾಲ್ ಕಂಪನಿಗೆ ಭೂಮಿ ಮಾರಾಟ ಮಾಡುವುದರ ವಿರುದ್ಧ ಈ ಹಿಂದೆ ಸಂಘಟಿತವಾಗಿ ಹೋರಾಟ ನಡೆಸಲಾಗಿತ್ತು. ಇದೀಗ ಮತ್ತೆ ಅಂಥದ್ದೇ ಹೋರಾಟದ ಅಗತ್ಯ ಎದುರಾಗಿದೆ. ಈ ಹಿಂದೆ ಭೂಮಿ ಮಾರಾಟಕ್ಕೆ ವಿರೋಧಿಸಿದ್ದ ಕಾಂಗ್ರೆಸ್ ಇದೀಗ ಉಲ್ಟಾ ಹೊಡೆದಿದೆ. ಮೂರು ಪಕ್ಷಗಳು ಒಂದೇ ಎಂಬುದನ್ನು ಇದು ಮತ್ತೊಮ್ಮೆ ಸಾಬೀತುಪಡಿಸಿದೆ ಎಂದು ಹೇಳಿದರು. ರಾಜ್ಯಾಧ್ಯಕ್ಷ ಲವಿತ್ರ ವಸ್ತ್ರದ್, ಕಾರ್ಯದರ್ಶಿ ಬಸವರಾಜ್ ಪೂಜಾರ್, ಮಾಜಿ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ, ಜಿಲ್ಲಾಧ್ಯಕ್ಷ ವಿ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಈಡಿಗರ ಮಂಜುನಾಥ್, ಬಂಡೆ ತಿರುಕಪ್ಪ, ಮರಡಿ ಜಂಬಯ್ಯ ನಾಯಕ, A Karunanidhi, K Nagarathnamma, KM Swapna, Venkatesh, Mahesh Bisati, Santosh, DYFI ಮುಖಂಡರುಗಳು ಉಪಸ್ಥಿತರಿದ್ದರು. ಮಾಲ್ತೇಶ್ ಶೆಟ್ಟರ್, ತಾಲೂಕು ವರದಿಗಾರ, ಕಿಷ್ಕಿಂಧ ಟಿವಿ.
15.3% ಮಹಿಳೆಯರ ಮೇಲಿನ ದೌರ್ಜನ್ಯ ಹೆಚ್ಚಾಗ್ಯದ.
Anyway, after 2021, the Modi government stopped publishing these data.
ಆದ್ರೆ 2021 ಆದ್ಮೇಲೆ ಯಾವೆಲ್ಲ ಡಾಟಾಗಳನ್ನ ನಾವು ಪಡ್ಕೋಬಹುದಿತ್ತು ಮೊದಲು ಆನ್ಲೈನ್ನಾಗ, ಅದನ್ನ ಮೋದಿ ಗೌರ್ಮೆಂಟ್ ಬಂದ್ಮೇಲೆ ಇವರು ಅದನ್ನ ಪಬ್ಲಿಷ್ ಮಾಡೋದು ಬಿಟ್ಬಿಟ್ಟಾರ, ನಿಲ್ಲಿಸ್ಬಿಟ್ಟಾರ.
Comrade, we know what happened in Kolkata last week. Our message is clear. Save women, save the country. When we say save women, we mean protecting our daughters from the sexual violence that has plagued our society for far too long.
ಕಲ್ಕತ್ತಾದೊಳಗೆ ಏನಾಗಿದೆ ಅಂತ ಹೇಳಿ ಈಗ ನಾವು ನೋಡಿವಿ. ನಾವು ಹೇಳೋದು ಮಹಿಳೆಯರ ರಕ್ಷಣೆ ಆಗ್ಬೇಕು ಅಂತ ಹೇಳಿ. ಮಹಿಳೆಯರ ರಕ್ಷಣೆ ಯಾವ್ದ್ರಿಂದ ಅಂದ್ರೆ ಸೆಕ್ಷುವಲ್ ವೈಲೆನ್ಸ್ ಏನ್ ಹೇಳ್ತೀವಿ, ಅದರಿಂದ ನಮ್ಮ ಮಹಿಳೆಯರು, ನಮ್ಮ ಮಕ್ಕಳನ್ನ ನಾವು ರಕ್ಷಣೆ ಮಾಡ್ಕೋಬೇಕಾಗ್ಯದ. ಯಾವುದು ಒಂದು ರೋಗವಾಗಿ ಅಂಟ್ಕೊಂಡ್ಬಿಟ್ಟದ ನಮ್ಮ ಸೊಸೈಟಿ ಒಳಗ, ಅದರಿಂದ ನಾವು ಪಾರಾಗ್ಬೇಕಾಗ್ಯದ ಇವತ್ತು.
Comrades, we mean dismantling the patriarchy that still oppresses women. When we
ಇವತ್ತಿನ ಸಮಾಜದಲ್ಲಿ ನಮ್ಮ ಮಹಿಳೆಯರೇನು ತಗ್ಗಿ ಬಗ್ಗಿ ನಡಿಬೇಕು, ಏನು ಹಿಂದಿನ ಕಾಲದಿಂದ ನಡ್ಕೊಂಡು ಬಂದದ, ಮಹಿಳೆ ಅಂದ್ರೆ ನಾಲ್ಕು ಗೋಡೆ ಒಳಗೆ ಮಾತ್ರ ಇರಬೇಕು ಅನ್ನೋಂಥ ಏನು ಪುರುಷ ಪ್ರಧಾನ ವ್ಯವಸ್ಥೆ ನಡ್ಕೊಂಡು ಬಂದದಲ್ಲ, ಅದರಿಂದ ನಾವಿವತ್ತು ಹೊರಗೆ ಬರ್ಬೇಕಾಗ್ಯದ.
When we say save the country, we mean preserving the secular and inclusive fabric of our nation.
ಒಂದು 800 ತನಕ ಇರ್ಬೋದು ಬಿಡೆ, ಬಟ್ ಅದಕ್ಕೆ ಪೆರಿಫೆರಲ್ ಆಗಿ ಸುತ್ತುವರೆದು ಏನಿವೆ ಎಲ್ಲ ಲೆಕ್ಕ ಹಾಕಿದ್ರೆ ಸರಿಸುಮಾರು ಒಂದು 35-40 ಸಾವಿರ ಇವತ್ತು ಜನರು ಅದರಿಂದ ಬದುಕ್ತಾ ಇದ್ರು. ಆದ್ರೆ ಇವತ್ತು ಅವರೆಲ್ಲರೂ ಕೂಡ ಬೇರೆ ಬೇರೆ ಉದ್ಯೋಗಗಳನ್ನ ಕಂಡ್ಕೊಂಡಿದ್ದಾರೆ. ಅವರಿಗೆ ತಿಂಗಳಲ್ಲಿ ಸಿಗುವಂತಹ ಸಂಬಳದ ಕೇವಲ 10%ರಷ್ಟು ಕೂಡ ಇವತ್ತು ಬೇರೆ ಕಡೆಗೆ ಅವ್ರು ಸಿಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗಿದೆ. ಅಂದ್ರೆ ಶುಗರ್ ಫ್ಯಾಕ್ಟ್ರಿ ನಾವೆಲ್ಲ ಇವತ್ತು ಯೋಚನೆ ಮಾಡಿದ್ದೇನೆ ಅಂದ್ರೆ ಇದು ರೈತರ ಪ್ರಶ್ನೆ ಅಂತಂದೇಳಿ. ಆದ್ರೆ ರೈತರು ಯಾರು ಕೂಡ ಕಬ್ಬು ಬೆಳೆಯೋದನ್ನ ಬಿಟ್ಟಿಲ್ಲ. ಆದ್ರೆ ಒಂದು ಶುಗರ್ ಫ್ಯಾಕ್ಟ್ರಿ ಅಥವಾ ಒಂದು ಯಾವುದೋ ಒಂದು ಫ್ಯಾಕ್ಟ್ರಿಯಲ್ಲಿ ಆರಂಭ ಆಗೋದು ಅಂತಂದು ಹೇಳಿದ್ರೆ ಯುವ ಜನರಿಗೆ ಉದ್ಯೋಗದ ಒಂದು ಅವಕಾಶ ಸೃಷ್ಟಿ ಆಗ್ತದೆ ಅಂತಕ್ಕಂಥದ್ದನ್ನ ನಾವು.
ಇದರ ಜೊತೆಗೆ ಇವತ್ತು ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತು. ಈ ಖಾಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಕಾಯಂ ನೌಕರಿ ಕೊಡಬೇಕಾಗಿತ್ತು. ಇವತ್ತು ಗೌರವಧನದ ಹೆಸರಿನಲ್ಲಿ, ಅತಿಥಿ ಶಿಕ್ಷಕರು, ಉಪನ್ಯಾಸಕರ ಹೆಸರಿನಲ್ಲಿ ಇವತ್ತು ಗುತ್ತಿಗೆ ಹೊರಗುತ್ತಿಗೆಗಳಲ್ಲಿ ಒಂದು ಕನಿಷ್ಠ ಸೇವಾ ಭದ್ರತೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ, ವೇತನ ಭದ್ರತೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ, ಆರೋಗ್ಯದ ಭದ್ರತೆ ಇಲ್ಲದ ರೀತಿಯಲ್ಲಿ ಇವತ್ತು ಅವರನ್ನ ಬಿಟ್ಟಿ ಚಾಕರಿಯಾಗಿ ಇವತ್ತು ಗುಲಾಮರ ರೀತಿಯಲ್ಲಿ ಕೆಲಸವನ್ನ ಮಾಡಿಸ್ಕೊಳ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇದನ್ನು ಹೋಗಲಾಡಿಸಬೇಕಂತ ಡಿವೈಎಫ್ಐ ಇವತ್ತು ರಾಜ್ಯದಲ್ಲಿ ಪಣ ತೊಟ್ಟಿದೆ. ಇವತ್ತು ಈ ಕಾರ್ಯಾಗಾರ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಖಾಲಿ ಇರ್ತಕ್ಕಂಥ ಉದ್ಯೋಗಗಳನ್ನು ಇವತ್ತು ಭರ್ತಿ ಮಾಡಬೇಕು ಅನ್ನೋದು ಒಂದು ಕಡೆಗಾದ್ರೆ, ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ಜಿಂದಾಲ್ ಫ್ಯಾಕ್ಟರಿ ಸೇರ್ಕೊಂಡಂಗೆ ಹಲವಾರು ರಾಜ್ಯದ ಕೈಗಾರಿಕೆಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗಗಳನ್ನ ಇವತ್ತು ಕೊಡ್ತಾ ಇಲ್ಲ ಅಂತಕ್ಕಂಥದ್ದು. ಕೊಟ್ಟರು ಕೂಡ ಈ ಭಾಗದಲ್ಲಿರ್ತಕ್ಕಂಥ ಕೈಗಾರಿಕೆ ಏನು ಆರಂಭ ಮಾಡುವಾಗ ಇವತ್ತು ರೈತರ ಭೂಮಿಯನ್ನು ವಶಪಡಿಸ್ಕೊಳ್ತಾ ಇದ್ದಾರೆ. ಅಲ್ಲಿ ರಿಯಾಯಿತಿ ದರದಲ್ಲಿ ಭೂಮಿ ತಗೊಂಡು, ನೀರು ತಗೊಂಡು, ಕರೆಂಟ್ ಅನ್ನು ತಗೊಂಡು ಇವತ್ತು ಭೂಮಿ ಕೊಟ್ಟಿರ್ತಕ್ಕಂಥವ್ರಿಗೆ ಇವತ್ತು ಆಡಳಿತಾತ್ಮಕ ಹುದ್ದೆಗಳಲ್ಲಿ ಯಾವುದೇ ಪಾಲನ್ನು ಕೂಡ ಕೊಡ್ತಾ ಇಲ್ಲ ಅಂತಕ್ಕಂತಹದ್ದು ಇವತ್ತು ಸಣ್ಣ ಡಿ ಮತ್ತು ಡಿ ದರ್ಜೆ ಹುದ್ದೆಗಳು ಮಾತ್ರ ಅಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೂ ಕೂಡ ಸಾಕಷ್ಟು ಅಂಗಲಾಚಬೇಕು, ಕೆಲಸ ಮಾಡ್ಬೇಕನ್ನೋ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇಂತಹ ವಿಷಯ ಇಟ್ಕೊಂಡು ಇವತ್ತು ಡಿವೈಎಫ್ಐ ಸಂಘಟನೆ ಸ್ಥಳೀಯವಾಗಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು. ಸೃಷ್ಟಿ ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಆ ಉದ್ಯೋಗಗಳಲ್ಲಿ ಸ್ಥಳೀಯರಿಗೆ ಆದ್ಯತೆ ಕೊಡ್ಬೇಕಂತಕ್ಕಂಥ ಹಲವಾರು ವರ್ಷಗಳ ಹಿಂದೆ 80ರ ದಶಕದಲ್ಲಿ ಇವತ್ತು ಏನು ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬಂತು, ಇವತ್ತು ಏನು ಅಸಮಾನವಾಗಿ ಇವತ್ತು ಬೆಳವಣಿಗೆ ಆಗ್ತಾ ಇದೆ. ಉದ್ಯೋಗಗಳನ್ನು ಕೊಡಬೇಕಂತ ಬಂದ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಕನ್ನಡಿಗರಿಗೆ ಮೀಸಲಾತಿಯನ್ನು ಉದ್ಯೋಗದಲ್ಲಿ ಕೊಡಬೇಕಂತಕ್ಕಂಥ ಅವರು ವರದಿ ಕೊಟ್ಟರು. ಡಿವೈಎಫ್ಐ ಸಂಘಟನೆಯನ್ನು ಹಲವಾರು ವರ್ಷಗಳಿಂದ ಇವತ್ತು ಉದ್ಯೋಗದ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದೆ. ಆ ಹಕ್ಕಿನ ಭಾಗವಾಗಿ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಸ್ಥಳೀಯ ಕೈಗಾರಿಕೆಗಳಲ್ಲಿ, ಕಂಪನಿಗಳಲ್ಲಿ ಇವತ್ತು ಒಂದು ಮೀಸಲಾತಿಯನ್ನ ಪ್ರಕಟ ಮಾಡ್ತು. ಅನೌನ್ಸ್ ಮಾಡಿರ್ತಕ್ಕಂಥ 100ಕ್ಕೆ 100 ನಾವಿವತ್ತು ಸಿ ಮತ್ತು ಡಿ ದರ್ಜೆ ಹುದ್ದೆಗಳಲ್ಲಿ ಕೊಡ್ತೇವೆ, 50% ಆಡಳಿತಾತ್ಮಕ ಹುದ್ದೆಗಳಲ್ಲಿ ನಾವು ಅವರಿಗೆ ಮೀಸಲನ್ನು ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೆ ಇವತ್ತು ಬಯೋಕಾನ್ ಸಂಸ್ಥೆಯ ಕಿರಣ್ ಮಜುಂದಾರ್ ಶಾ ಅಂತಕ್ಕಂಥವ್ರು, ಮೋಹನ್ ದಾಸ್ ಪೈನಂತಹ ಬಂಡವಾಳಶಾಹಿಗಳು ಒಂದೇ ಒಂದು ಸಣ್ಣ ಗುಟ್ರು ಹಾಕಿದ್ದಕ್ಕೆ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆ ಒಂದು ಏನು ಸಚಿವ ಸಂಪುಟದಲ್ಲಿ ಒಂದು ಚರ್ಚೆ ಆಗಿತ್ತು, ಅವರೇ ಪ್ರಕಟ ಮಾಡಿದ್ರು. ಆ ಮೀಸಲಾತಿ ಮತ್ತೆ ವಾಪಸ್ ತೆಗೆದುಕೊಂಡ್ರು ಅಂತಕ್ಕಂಥ ಡಿವೈಎಫ್ಐ ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಉದ್ಯೋಗಗಳು ಖಾಲಿ ಇದ್ದವು, ಇಲ್ಲಿ ಸೃಷ್ಟಿಯಾಗ್ತದೆ ಉದ್ಯೋಗಗಳು ಇವತ್ತು ನಮ್ಮ ರಾಜ್ಯದ ಯುವ ಜನರಿಗೆ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಪ್ರಬಲವಾಗಿರ್ತಕ್ಕಂಥ ಒತ್ತಾಸೆ ಆಗಿದೆ. ಅದು ನಮ್ಮ ಮೂಲಭೂತ ಹಕ್ಕು ಅಂತ ಡಿವೈಎಫ್ಐ ಒತ್ತಾಯ ಮಾಡ್ತಾ ಇದ್ದೀವಿ. ಹೀಗಾಗಿ ಕರ್ನಾಟಕ ಸರ್ಕಾರಕ್ಕೆ ಏನಾದರೂ ಇಚ್ಛಾಶಕ್ತಿ ಇದ್ರೆ ನೀವು ಉತ್ತರದಾಯಿಯಾಗಿರ್ಬೇಕಾಗಿದ್ದ ಸರ್ಕಾರ ಇವತ್ತು ಈ ರಾಜ್ಯದ ಜನರಿಗೆ, ಈ ರಾಜ್ಯದ ಯುವ ಜನರಿಗೆ ಕೇವಲ ಬಂಡವಾಳಶಾಹಿಗಳ
ಸಾಧ್ಯ ಆಗಬೇಕು ಅನ್ನುವಂತಹ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಪ್ರಜಾಸತ್ತಾತ್ಮಕ ಯುವಜನ ಚಳವಳಿಯಾಗಿ ಡಿವೈಎಫ್ಐ ಸಕ್ರಿಯಗೊಳ್ಳುವಂತಹ ಅತ್ಯಂತ ಹೆಚ್ಚಿನ ತುರ್ತಿನ ಸಂದರ್ಭ ಇದು. ಒಂದು ಕಡೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಮೂರನೇ ಅವಧಿಗೆ ಅಧಿಕಾರಕ್ಕೆ ಬಂದಿದೆ. ಆದರೂ ಒಂದಿಷ್ಟು ಸ್ವಂತ ಬಹುಮತ ಕಳ್ಕೊಂಡು ದುರ್ಬಲ ಆಗಿದೆ ಅಂತ ನಾವೆಲ್ಲ ಖುಷಿಯಲ್ಲಿದ್ದೀವಿ. ಸರ್ವಾಧಿಕಾರದತ್ತ ವೇಗವಾಗಿ ಚಲಿಸ್ತಾ ಇದ್ದಂತ, ಫ್ಯಾಸಿಸಂನತ್ತ ವೇಗವಾಗಿ ಧಾವಿಸ್ತಾ ಇದ್ದಂತ ಒಂದು ಭಾರತದ ಪ್ರಭುತ್ವ ಅಥವಾ ಆಡಳಿತಕ್ಕೆ ಒಂದು ಸಣ್ಣ ಬ್ರೇಕ್ ಅನ್ನ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಹಾಕ್ಲಿಕ್ಕೆ ಸಾಧ್ಯ ಆಗಿದೆ. ಆದ್ರೆ ಅಷ್ಟರಿಂದ ನಾವು ತೃಪ್ತಿ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಜನರನ್ನ ಧರ್ಮದ ಆಧಾರದಲ್ಲಿ ವಿಭಜಿಸುವ ಮತೀಯ ದ್ವೇಷಗಳನ್ನ ಮತ್ತಷ್ಟು ಆಳವಾಗಿ ಇಲ್ಲಿಯ ಮಣ್ಣಿನ ಆ ಮೂಲಕ ಭಾರತದ ಪ್ರಜಾಪ್ರಭುತ್ವದ ಒಂದು ಅಡಿಪಾಯವನ್ನು ದುರ್ಬಲಗೊಳಿಸುವಂತಹ ಒಂದು ಪ್ರಯತ್ನ ವ್ಯವಸ್ಥಿತವಾಗಿ ಈ ದೇಶದಲ್ಲಿ ಇವತ್ತು ಆಳುವ ಜನಗಳಲ್ಲಿ ನಡೀತಾ ಇದೆ. ಅಂತಹ ಸಂದರ್ಭದಲ್ಲಿ ಆ ಕೋಮುವಾದವನ್ನ ಹಿಮ್ಮೆಟ್ಟಿಸುವಂತಹ, ಅದರ ವಿರುದ್ಧ ಯುವಜನರನ್ನು ಅಣಿಯಾಗಿಸುವಂತಹ ಬಹಳ ದೊಡ್ಡ ಜವಾಬ್ದಾರಿ ನಮಗಿದೆ. ಅದೇ ಸಂದರ್ಭದಲ್ಲಿ ಕೋಮುವಾದದ ವಿರುದ್ಧದ ಹೋರಾಟ ಕೇವಲ ಅಷ್ಟಕ್ಕೆ ಸೀಮಿತ ಮಾಡಿ ನೋಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇವತ್ತು ಭಾರತ ದೇಶ ಇಲ್ಲಿ ಆರ್ಥಿಕತೆ ಹಿಡಿದಿರುವಂತಹ ದಿಕ್ಕನ್ನು ನಾವು ಗಮನಿಸಿದ್ರೆ ಕಳೆದ ಒಂದು ದಶಕದಲ್ಲಿ ಏನ್ ನಡೀತಾ ಇದೆಯೋ ಅದು ಮತ್ತಷ್ಟು ವೇಗವಾಗಿ ಇಲ್ಲಿ ಮುಂದುವರಿಯುವಂತಹ ಲಕ್ಷಣಗಳಿದೆ. ಯುವಜನರ ಉದ್ಯೋಗದ ಪ್ರಶ್ನೆ ಇರಬಹುದು, ಶಿಕ್ಷಣದ ಹಕ್ಕಿನ ಪ್ರಶ್ನೆ ಇರಬಹುದು, ಸಾಮಾನ್ಯ ಜನರ ಆರೋಗ್ಯದ ಹಕ್ಕಿನ ಪ್ರಶ್ನೆ ಇರಬಹುದು, ವಸತಿಯ ಪ್ರಶ್ನೆ ಇರಬಹುದು. ಎಲ್ಲಾ ಪ್ರಶ್ನೆಗಳಲ್ಲಿಯೂ ಕೂಡ ಇವತ್ತು ಜನಸಾಮಾನ್ಯರಿಗೆ ಅವರ ಹಕ್ಕುಗಳು, ಸಂವಿಧಾನಬದ್ಧವಾದಂತಹ ಹಕ್ಕುಗಳು ನಿರಾಕರಣೆ ಆಗುವಂತಹ ಒಂದು ಪರಿಸ್ಥಿತಿ ನಮ್ಮ ಕಣ್ಣ ಮುಂದೆ ಇದೆ. ಮೊನ್ನೆ ಮೊನ್ನೆ ಅಂಬಾನಿ ಕುಟುಂಬದ ಮದುವೆ ನಾವು ನೋಡಿದ್ವಿ. 5,000 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಮದುವೆಯನ್ನು ಈ ದೇಶದಲ್ಲಿ ನಡೆಸಿದ್ರು. ಇನ್ನೊಂದು ಕಡೆ ಹಸಿವಿನಲ್ಲಿ ಸಾಯುವವರ ಮಕ್ಕಳ ಆರೋಗ್ಯ, ಮಕ್ಕಳ ಶಿಕ್ಷಣ, ಆರೋಗ್ಯ ಮುಂತಾದ ಪ್ರಶ್ನೆಗಳಿಗಾಗಿ ಜನ ಇವತ್ತು ಭಿಕ್ಷೆ ಎತ್ತಬೇಕಾದಂತಹ ಒಂದು ಪರಿಸ್ಥಿತಿ ಕೂಡ ಇನ್ನೊಂದು ಕಡೆಯಲ್ಲಿ ನಮ್ಮ ದೇಶದಲ್ಲಿ ಇದೆ. ಇಂತಹ ಒಂದು ಪರಿಸ್ಥಿತಿಯನ್ನು ಬದಲಾಯಿಸಲಿಕ್ಕೆ ನಾವು ಕೋಮುವಾದದ ಅಪಾಯದ ವಿರುದ್ಧದ ಹೋರಾಟವನ್ನ ಈ ಜನಪರ ಪ್ರಶ್ನೆಗಳ ಮೇಲೆ ಒಟ್ಟು ಜೋಡಿಸುವಂತಹ ಪ್ರಯತ್ನಗಳನ್ನು ಕೂಡ ಮಾಡಬೇಕಾಗ್ತದೆ. ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಾವೆಲ್ಲರೂ ಜೊತೆಯಾಗಿ ನಿಂತ್ಕೊಂಡು ಕೋಮುವಾದಿ ಶಕ್ತಿಗಳನ್ನ ಹಿಮ್ಮೆಟ್ಟಿಸಲಿಕ್ಕೆ ಬೇಕಾಗಿ, ಬಿಜೆಪಿಯನ್ನು ಸೋಲಿಸಲಿಕ್ಕೆ ಬೇಕಾಗಿ ಕೆಲಸವನ್ನ ಮಾಡಿದ್ವಿ.
ಆ ನಂತರ ಬಿಜೆಪಿ ಸೋತು ಇವತ್ತು ಕರ್ನಾಟಕದಲ್ಲಿ ಒಂದು ಸರ್ಕಾರ ಬಂದಿದೆ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಆದ್ರೆ ಇವತ್ತು ನಮಗೆಲ್ಲರಿಗೂ ತುಂಬಾ ನಿರಾಶೆ ಇದೆ. ಒಂದು ಕಡೆ ಕೋಮುವಾದವನ್ನ ಹಿಮ್ಮೆಟ್ಟಿಸಬೇಕು, ಅವರು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ದುರ್ಬಲಗೊಳಿಸಲಿಕ್ಕೆ ರಾಜಭವನವನ್ನ ಬಳಸ್ತಾ ಇದ್ದಾರೆ, ಏನೇನೋ ಹುನ್ನಾರಗಳು ನಡೀತಾ ಇದೆ. ಅಂತಹ ಸಂದರ್ಭದಲ್ಲಿ ಮತ್ತೆ ಈ ಬಿಜೆಪಿಯ ಕೋಮುವಾದಿ ಶಕ್ತಿಗಳು ಅಧಿಕಾರದತ್ತ ಬರದ ರೀತಿಯಲ್ಲಿ ತಡೆಯುವಂತ ಪ್ರಯತ್ನವನ್ನು ಇಲ್ಲಿಯ ಪ್ರಜಾಸತ್ತಾತ್ಮಕ ಚಳವಳಿಗಳು, ಶಕ್ತಿಗಳು ಒಂದಾಗಿ ಮಾಡುವಂತ ಅವಶ್ಯಕತೆ ಇದೆ. ಆದ್ರೆ ಅದೇ ಸಂದರ್ಭದಲ್ಲಿ ಇಲ್ಲಿ ಇವತ್ತು ಆಳ್ವಿಕೆ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷದ ಧೋರಣೆಗಳನ್ನು ಕೂಡ ನಾವು ಪ್ರಶ್ನಿಸುವಂತಹ ಸಂದರ್ಭ ಇದೆ. ಆ ನಿಟ್ಟಿನಲ್ಲಿ ನಾವು ಕರ್ತವ್ಯದಿಂದ ವಿಮುಖರಾಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಕಾಂಗ್ರೆಸ್ನ ಬಾಲಂಗೋಚಿಗಳಲ್ಲ. ಕಾಂಗ್ರೆಸ್ನ ನೀತಿಗಳು ಅದು ಯುವಜನ ವಿರೋಧಿ ನೀತಿಯಾಗಿದೆ. ಕಾಂಗ್ರೆಸ್ನ ನೀತಿಗಳು ಶಿಕ್ಷಣದ, ಸಾಮಾನ್ಯ ಜನರ ಶಿಕ್ಷಣದ ವಿರೋಧಿ ನೀತಿಗಳಾಗಿದೆ. ಕಾಂಗ್ರೆಸ್ ಪಕ್ಷದ ನೀತಿಗಳು ಕೂಡ ನಾವಿವತ್ತು ಜಿಂದಾಲ್ ಪ್ರಕರಣದಲ್ಲಿ ಗಮನಿಸಿದ ರೀತಿಯಲ್ಲಿ ಅದು ಅದಾನಿ ಅಂಬಾನಿಗಳ ಉದ್ಧಾರ ಮಾಡುವಂತಹ ಆರ್ಥಿಕ ನೀತಿಗಳೇ ಆಗಿದೆ ಅನ್ನುವಂಥದ್ರ ಎಚ್ಚರವನ್ನು ಇಟ್ಕೊಂಡು ನಾವು ಇವತ್ತು ಈ ಬಿಜೆಪಿಯನ್ನು ಹಿಮ್ಮೆಟ್ಟಿಸುವಂತಹದ್ದು, ಈ ಸರ್ಕಾರವನ್ನ ಉರುಳಿಸುವಂತ ಪ್ರಯತ್ನದ ವಿರುದ್ಧ ಹೋರಾಟವನ್ನ ನಡೆಸುವಂತಹದ್ದನ್ನು ಕೂಡ ನಡೆಸಬೇಕಾಗಿದೆ. ಇವತ್ತು ಜಿಂದಾಲ್ಗೆ ಭೂಮಿ ಕೊಟ್ಟ ಪ್ರಶ್ನೆ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಹಗರಣಗಳಿರ್ಬೋದು, ಕರ್ನಾಟಕದ ಜನತೆಗೆ ಈ ಸರ್ಕಾರದ ವಿರುದ್ಧ ಅತೃಪ್ತಿಗಳು ಬೆಳೀತಾ ಇದೆ. ರೈತರ ಪ್ರಶ್ನೆಗಳಲ್ಲಿ ಈ ಸರ್ಕಾರ ಸರಿಯಾದಂತಹ ಒಂದು ಧೋರಣೆಯನ್ನ ಮುಂದಕ್ಕೆ ತರ್ತಾ ಇಲ್ಲ. ಯುವಜನರಿಗೆ ಉದ್ಯೋಗ ಸೃಷ್ಟಿಗೆ ನಿಟ್ಟಿನಲ್ಲಿ ಕೂಡ ಸರಿಯಾದಂತಹ ಒಂದು ನಿಲುವು, ಧೋರಣೆ ಸರ್ಕಾರದ, ರಾಜ್ಯ ಸರ್ಕಾರದಲ್ಲಿ ಕೂಡ ಕಂಡು ಬರ್ತಾ ಇಲ್ಲ. ಕೇವಲ ಕೋಮುವಾದದ ವಿರುದ್ಧ ನಾವಿದ್ದೀವಿ ಅನ್ನುವಂಥದ್ದನ್ನೇ ಇಟ್ಟುಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಹೋಗ್ತಾ ಇರೋದನ್ನು ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಪರ್ಯಾಯವಾದಂತಹ ಜನಪರವಾದಂತಹ ನೀತಿಗಳನ್ನ ಸರ್ವ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ನಾವು ಒತ್ತಡವನ್ನ ಹೇರಬೇಕಾಗುತ್ತೆ.